ಇಂದು ಗಂಗಾವತಿಯ ಗ್ರಾಮ ದೇವತೆ ಶ್ರೀ ದುರ್ಗಮ್ಮ ದೇವಿ ಕಮಿಟಿಯ ವತಿಯಿಂದ ಜುಲೈ ನಗರದ ಬೈಪಾಸ್ನಲ್ಲಿ ನೂತನ ಮಳಿಗೆಗಳನ್ನು ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಗಂಗಾವತಿಯ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ, ಮಾಜಿ ಸಚಿವರಾದ ಮಲ್ಲಿಕಾರ್ಜುನ್ ನಾಗಪ್ಪ, ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ, ಮಾಜಿ ಸಂಸದರಾದ ಶಿವರಾಮೇಗೌಡರು, ಮಾಜಿ ಜಿಲ್ಲಾ ಅಧ್ಯಕ್ಷರಾದ ಸಿಂಗನಾಳ್ ವಿರೂಪಾಕ್ಷಪ್ಪ, ಜೋಗದ ನಾರಾಯಣಪ್ಪ ನಾಯಕ, ಕೆ ಚನ್ನಬಸಯ್ಯ ಸ್ವಾಮಿ, ವೀರಭದ್ರಪ್ಪ ನಾಯಕ, ಹನುಮಂತಪ್ಪ ನಾಯಕ, ಮನೋಹರಗೌಡ ಹೇರೂರು, ಅಮರಜ್ಯೋತಿ ನರಸಪ್ಪ, ನೀಲಕಂಠಪ್ಪ ಕಟ್ಟಿಮನಿ, ಯಮನೂರು ಚೌಡ್ಕಿ, ಪಂಪಣ್ಣ ನಾಯಕ, ದುರ್ಗಪ್ಪ ದಳಪತಿ, ಚಂದ್ರು ಹಿರಿಯೂರು, ರಮೇಶ ಹೊಸ್ಮಲಿ ಹಾಗೂ ಸೈಯದ್ ಅಲಿ, Kishkindha Tv ಯ ಸಂಪಾದಕರು ಸೇರಿದಂತೆ ಅನೇಕ ಮುಖಂಡರು, ಹಿರಿಯರು ಉಪಸ್ಥಿತರಿದ್ದರು.